Hi friends, welcome back to S P Tech Kannada YouTube channel. Friends, ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ಇನ್ನೂ ಕೂಡ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾಕಪ್ಪ ಅಂತಂದರೆ ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ವಿಡಿಯೋಗಳು ಈ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಬರ್ತಾ ಇರ್ತವೆ. ಸೊ ಅದಕ್ಕಾಗಿ ಇನ್ನೂ ಯಾರು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಪಿ ಎಂ ವಿಶ್ವಕರ್ಮ ಒಂದು ಯೋಜನೆಯ ಒಂದು ವಿಡಿಯೋಗೆ ಇನ್ನೂ ಕೂಡ ಯಾರು ಒಂದು ಲೈಕ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ, ಸೊ ಪಿ ಎಂ ವಿಶ್ವಕರ್ಮ ಬಗ್ಗೆ ನಿಮಗೆ ಇರುವಂಥ ಡೌಟ್ಸ್ಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ತಮಗೆ ಎಲ್ಲ ಡೌಟ್ಸ್ಗಳ ಒಂದು ಉತ್ತರಗಳನ್ನು ಸಿಗ್ಬೋದು ಅಂತ ಒಂದು ನಾನು ತಿಳ್ಕೊಂಡಿದ್ದೀನಿ. ಸೊ ಇನ್ನು ಯಾರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ವೀಕ್ಷಕರೇ, ಮತ್ತೊಂದು ಪಿ ಎಂ ವಿಶ್ವಕರ್ಮ ವಿಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂತಂದರೆ ಪಿ ಎಂ ವಿಶ್ವಕರ್ಮದ ಬಗ್ಗೆ ನಿಮಗೆ ಯಾವೆಲ್ಲ ಡೌಟ್ಸ್ಗಳಿದ್ದು, ಸೊ ಅಂಥ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡೋದಕ್ಕೆ ಈ ಒಂದು ವಿಡಿಯೋದಲ್ಲಿ ಪ್ರಯತ್ನ ಮಾಡಿದ್ದೇನೆ. ಸೊ ಯಾರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಯ ಉದ್ದೇಶ ಏನಪ್ಪ ಅಂತಂದರೆ, ಈ ಒಂದು ದೇಶದಲ್ಲಿ ಒಂದು ಹದಿನೆಂಟು ವೃತ್ತಿಯ ಒಂದು ಕುಶಲಕರ್ಮಿಗಳಿಗೆ ಸೊ ಅವರಿಗೆ ಅವರ ಒಂದು ಉದ್ಯೋಗ ಮಾಡುತ್ತಿರುವವರಿಗೆ ಅವರಿಗೆ ಒಂದು ಆರ್ಥಿಕವಾಗಿ ಸಹಾಯ ಆಗಲಿ ಅಂತ ಅನ್ನೋ ದೃಷ್ಟಿ ಇಟ್ಕೊಂಡು ಸೊ ಈ ಒಂದು ಯೋಜನೆ ಜಾರಿಗೆ ತಂದಿರುವಂಥದ್ದು. ಸೊ ಹದಿನೆಂಟು ಒಂದು ವೃತ್ತಿಗಳನ್ನು ಮಾಡುವಂಥ ಒಂದು ವರ್ಗದವರಿಗೆ ಈ ಒಂದು ಪಿ ಎಂ ಕಿ ವಿಶ್ವಕರ್ಮ ಯೋಜನೆಯ ಒಂದು ಲಾಭನ ಪಡಿಬೋದಾಗಿರುತ್ತೆ. ಸೊ ಯಾವ ರೀತಿ ಒಂದು ಲಾಭನ ಪಡಿಬೋದಪ್ಪ ಅಂತಂದರೆ, ಸೊ ಮೊದಲನೇದಾಗಿ ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಯ ಒಂದು ಅರ್ಜಿ ಸಲ್ಲಿಸಿದ ನಂತರ, ಸೊ ಈ ಒಂದು ಪಿ ಎಂ ವಿಶ್ವಕರ್ಮ ಅರ್ಜಿ ಸಲ್ಲಿಸೋದಕ್ಕೆ ಎಲ್ಲಿ ಅರ್ಜಿಗಳನ್ನು ಸಲ್ಲಿಸಬೇಕಂತಂದರೆ ಯಾವುದಾದ್ರೂ ಒಂದು ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಒಂದು ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಸೊ ಈ ಒಂದು ಹದಿನೆಂಟು ವೃತ್ತಿಗಳನ್ನು ಮಾಡುವಂಥ ವರ್ಗದವರು ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಸೊ ಮೊದಲನೇದಾಗಿ ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸಬೇಕಂತಂದರೆ ನಿಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇರಬೇಕಾಗುತ್ತೆ, ಆಧಾರ್ ಕಾರ್ಡ್ ನಂಬರ್ ಇರಬೇಕಾಗುತ್ತೆ, ಮೊಬೈಲ್ ನಂಬರ್ ಇರಬೇಕಾಗುತ್ತೆ, ಹಾಗೆ ನಿಮ್ಮ ಹತ್ರ ಒಂದು ಕಾಸ್ಟ್ ಇನ್ಕಮ್ ಕೂಡ ಇರಬೇಕಾಗುತ್ತೆ. ಸೊ ಇಷ್ಟು ದಾಖಲಾತಿಗಳನ್ನು ಇಟ್ಟುಕೊಂಡ್ರೆ ನೀವು ಒಂದು ಸಿ ಎಸ್ ಸಿ ಸೆಂಟರ್ಗಳಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ನ ಹಾಕಿ ಕೊಡ್ತಾರೆ. ಸೊ ಹಾಕಿ ಕೊಟ್ಟ ನಂತರ ಸೊ ನಿಮ್ಮ ಒಂದು ಪಿ ಎಂ ವಿಶ್ವಕರ್ಮ ಅಪ್ಲಿಕೇಶನ್ ಹಾಕಿ ಭಾಳಷ್ಟು ಜನರು ಏನಾಗಿದೆಪ್ಪ ಅಂತಂದರೆ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿ ಸುಮಾರು ಒಂಬತ್ತು ಹತ್ತು ತಿಂಗಳು, ಸುಮಾರು ಒಂದು ವರ್ಷದ ಸಮೀಪ ಆಗ್ತಾ ಬಂದಿದೆ. ಅಂದರೂ ಕೂಡ ಇನ್ನೂವರೆಗೂ ಕೂಡ ಒಂದು ಯಾವುದೇ ರೀತಿಯಾಗಿ ಟ್ರೈನಿಂಗ್ಗೆ ಕಾಲ್ ಬಂದಿಲ್ಲ ಅಂತ ಭಾಳಷ್ಟು ಜನರು ಒಂದು ಮೆಸೇಜ್ ಮಾಡ್ತಾಯಿದ್ರಿ.
ಸೊ ಯಾಕಪ್ಪ ಈ ಒಂದು ಯೋಜನೆಗೆ ಎಷ್ಟೊಂದು ಲೇಟ್ ಆದರೂ ಕೂಡ ಅಪ್ಲಿಕೇಶನ್ ಹಾಕಿ ಒಂಬತ್ತರಿಂದ ಒಂದು ವರ್ಷ ಟೈಮಿಂಗ್ ಆಗ್ತಾಯಿದೆ. ಸೊ ಆದರೂ ಕೂಡ ಇನ್ನೂ ಕೂಡ ನಮಗೆ ಒಂದು ಟ್ರೈನ್ ಟ್ರೈನಿಂಗ್ಗೆ ಕಾಲ್ ಬಂದಿಲ್ಲ ಅಂತ ಭಾಳಷ್ಟು ಜನರು ಕೇಳ್ತಾಯಿದ್ರಿ. ಸೊ ಯಾಕಪ್ಪ ಅಂತಂದರೆ, ಸೊ ಮೊದಲನೇದಾಗಿ ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ ನಂತರ ನಿಮ್ಮ ಒಂದು ಅರ್ಜಿನ ಎಲ್ಲಿ ಹೋಗುತ್ತೆ ಅಂದರೆ, ನಿಮ್ಮ ಒಂದು ಹತ್ ನಿಮ್ಮ ಒಂದು ಯಾವ ಗ್ರಾಮ ಪಂಚಾಯತಲ್ಲಿ ಬರುತ್ತೆ ನಿಮ್ಮ ಒಂದು ಊರು, ಸೊ ಆ ಒಂದು ಗ್ರಾಮ ಪಂಚಾಯತಲ್ಲಿ ನಿಮ್ಮ ಒಂದು ಅರ್ಜಿನ ಹೋಗಿರುತ್ತೆ. ಸೊ ಗ್ರಾಮೀಣ ಭಾಗದವರಾಗಿದ್ದರೆ ಸೊ ಗ್ರಾಮ ಪಂಚಾಯತಲ್ಲಿ ಹೋಗಿ ಹೋಗಿರುತ್ತೆ. ಸೊ ಪಟ್ಟಣದವರಾಗಿದ್ದರೆ ಪಟ್ಟಣ ಪಂಚಾಯತಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ನ ಹೋಗಿರುತ್ತೆ. ಸೊ ಅಲ್ಲಿಂದ ನೀವು ಅಪ್ರೂವಲ್ ಮಾಡಿಸ್ಬೇಕಾಗುತ್ತೆ. ಸೊ ಕೆಲವೊಬ್ಬರು ಏನಾಗಿದೆಯಪ್ಪ ಅಂತಂದರೆ, ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದರು ಅಂತಾರೆ ಅವ್ರು ಅರ್ಜಿ ಸಲ್ಲಿಸಿದವರಿಗೆ ಸೊ ಯಾವುದೇ ರೀತಿಯಾಗಿ ಗ್ರಾಮ ಪಂಚಾಯತಲ್ಲಿ ಅವರ ಅಪ್ಲಿಕೇಶನ್ನೇ ತೋರಿಸ್ತಾ ಇಲ್ಲ. ಇಲ್ಲಿ ಸಬ್ಮಿಟ್ ಆಗಿ ಅಪ್ಲಿಕೇಶನ್ನ ಸಲ್ಲಿಸಿದ್ದಾರೆ. ಸಲ್ಲಿಸಿದ ನಂತರ ಸೊ ಗ್ರಾಮ ಪಂಚಾಯತಲ್ಲಿ ಅಪ್ಲಿಕೇಶನ್ನೇ ತೋರಿಸ್ತಾ ಇಲ್ಲ ಅಂತ ಭಾಳಷ್ಟು ಜನರು ಕೇಳ್ತಾಯಿದ್ರು. ಸೊ ಯಾಕಪ್ಪ ತೋರಿಸ್ತಾ ಇಲ್ಲ ಅಂತಂದರೆ, ನೀವು ಏನಾದರೂ ನಿಮ್ಮ ಒಂದು ಮೊಬೈಲಲ್ಲಿ ಈ ಒಂದು ಪಿ ಎಂ ವಿಶ್ವಕರ್ಮ ವೆಬ್ಸೈಟ್ಗೆ ಹೋಗಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗಿಬಿಟ್ಟು ನಿಮ್ಮ ಒಂದು ಅಪ್ಲಿಕೇಶನ್ನ ಎಡಿಟ್ ಮಾಡ್ಕೊಂಡಿದ್ರೆ, ಸೊ ನಿಮ್ಮ ಒಂದು ಅಪ್ಲಿಕೇಶನ್ ಎಡಿಟ್ ಮಾಡ್ಕೊಂಡು ನೀವು ಸಂಪೂರ್ಣವಾಗಿ ಸಬ್ಮಿಟ್ ಮಾಡದೆ ಹಾಗೆ ಒಂದು ಎಕ್ಸಿಟ್ ಆಗಿದ್ದರೆ, ಸೊ ಅಲ್ಲಿ ಒಂದು ನಿಮ್ಮ ಒಂದು ಗ್ರಾಮ ಪಂಚಾಯತಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ನ ತೋರಿಸ್ತಾ ಇಲ್ಲ. ಭಾಳಷ್ಟು ಜನರು ನಾನು ಕೂಡ ಚೆಕ್ ಮಾಡಿದ್ದೀನಿ. ಚೆಕ್ ಮಾಡಿದರೆ ಸೊ ಯಾರ್ಯಾರು ಅಪ್ಲಿಕೇಶನ್ ಎಡಿಟ್ ಮಾಡಿದಾರೆ, ಸೊ ಅಂಥವ್ರ ಅಪ್ಲಿಕೇಶನ್ಗಳು ಗ್ರಾಮ ಪಂಚಾಯತಲ್ಲಿ ತೋರಿಸ್ತಾ ಇಲ್ಲ. ಸೊ ಇದರಿಂದಾಗಿ ಅವರಿಂದ ಅವರಿಗೆ ಒಂದು ಗ್ರಾಮ ಪಂಚಾಯತ್ ಅವರಿಗೆ ಅಪ್ರೂವಲ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಇದಕ್ಕಾಗಿ ಯಾರೆಲ್ಲ ಒಂದು ಅಪ್ಲಿಕೇಶನ್ ಎಡಿಟ್ ಮಾಡಿದಾರೆ, ಸೊ ಸಂಪೂರ್ಣವಾಗಿ ಮತ್ತೆ ಎಡಿಟ್ ಮಾಡಿರೋ ಅಪ್ಲಿಕೇಶನ್ನ ಸಂಪೂರ್ಣವಾಗಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ನಂತರ ನಿಮಗೆ ಒಂದು ಗ್ರಾಮ ಪಂಚಾಯತಲ್ಲಿ ಅಪ್ಲಿಕೇಶನ್ ತೋರಿಸುತ್ತೆ. ಸೊ ಗ್ರಾಮ ಪಂಚಾಯತಲ್ಲಿ ಒಂದು ಅಪ್ರೂವಲ್ ತೊಗೊಂಡ ನಂತರ ನಂತರ ಅವರ ಒಂದು ಅಪ್ಲಿಕೇಶನ್ನ ಡಿ ಎಮ್ ಅವರ ಹತ್ತಿರ ಹೋಗುತ್ತೆ. ಸೊ ಡಿ ಎಮ್ ಅವರ ಹತ್ತಿರ ಹೋದ ನಂತರ ಆ ಡಿ ಎಮ್ ಅವರು ಅಪ್ರೂವಲ್ ಮಾಡಿದ ನಂತರ ನಂತರ ಡಿ ಎಫ್ ಅವರ ಹತ್ತಿರ ಹೋಗುತ್ತೆ. ಸೊ ಡಿ ಎಫ್ ಅವರ ಹತ್ತಿರ ಹೋದ ನಂತರ ಅಲ್ಲಿಂದ ಸುಮಾರು ನಿಮಗೆ ಒಂದು ಏಳರಿಂದ ಎಂಟು ತಿಂಗಳು ಸಮಯನ ಇರುತ್ತೆ. ಸೊ ಅದರೊಳಗಾಗಿ ಇರೋ ಒಂದು ಕೆಲವೊಬ್ಬರದು ಮೂರು ನಾಲ್ಕು ತಿಂಗಳಲ್ಲೇ ಆಗ್ಬೋದು, ಕೆಲವೊಬ್ಬರದು ಐದಾರು ತಿಂಗಳು ಹೋಗ್ಬೋದು. ಸೊ ಈ ರೀತಿಯಾಗಿ ಒಟ್ಟಿನಲ್ಲಿ ಡಿ ಎಮ್ ಮತ್ತು ಡಿ ಎಫ್ ಅವರು ಅಪ್ರೂವಲ್ ಮಾಡಿದ ನಂತರ ನಿಮಗೆ ಒಂದು ಟ್ರೈನಿಂಗ್ಗೆ ಕಾಲ್ ಬರುತ್ತೆ. ಆ ಟ್ರೈನಿಂಗಲ್ಲಿ ಸುಮಾರು ಆರರಿಂದ ಏಳು ದಿನ ಒಂದು ಟ್ರೈನಿಂಗ್ ಇರುತ್ತೆ. ಸೊ ಆ ಟ್ರೈನಿಂಗಲ್ಲಿ ನಿಮಗೆ ನೀವು ಯಾವೊಂದು ಕೆಲಸದ ಬಗ್ಗೆ ನೀವು ಒಂದು ಪಿ ಎಂ ವಿಶ್ವಕರ್ಮಕ್ಕೆ ಅರ್ಜಿಯನ್ನು ಸಲ್ಲಿಸಿರ್ತೀರ, ಸೊ ಬಡಿಗೆ ಕೆಲಸ ಆಗಿರ್ಬೋದು ಮತ್ತು ಟೈಲರಿಂಗ್ ಆಗಿರ್ಬೋದು. ಸೊ ಈ ರೀತಿಯಾಗಿ ನಿಮ್ಮ ಒಂದು ಯಾವ ಒಂದು ಕೆಲಸದ ಬಗ್ಗೆ ಒಂದು ಅರ್ಜಿನ ಹಾಕಿರ್ತೀರ, ಸೊ ಅದರ ಬಗ್ಗೆ ಒಂದು ನಿಮಗೆ ಐದರಿಂದ ಆರು ಆರು ದಿನಗಳೊಳಗೆ ಅವರಿಗೆ ಒಂದು ಟ್ರೈನಿಂಗ್ನ ಕೊಡ್ತಾರೆ. ಸೊ ಟ್ರೈನಿಂಗ್ ಕೊಟ್ಟ ನಂತರ ಸೊ ಯಾವ ರೀತಿಯಪ್ಪ ಅಂತಂದರೆ, ಆ ಟ್ರೈನಿಂಗ್ ಕೊಟ್ಟಿರೋ ಕೊಟ್ಟಿದ್ದನ್ನು ಆದ ನಂತರ ನಿಮಗೆ ಒಂದು ನಾಲ್ಕು ಸಾವಿರ ರೂಪಾಯಿ ಒಂದು ಟ್ರೈನಿಂಗ್ನ ಹಣನ ಕೊಡ್ತಾರೆ.
ಸೊ ಆ ನೀವು ನೀವೊಂದು ಯಾವ ಅಪ್ಲಿಕೇಶನ್ ಹಾಕುವ ಟೈಮಲ್ಲಿ ಯಾವ ಒಂದು ಅಕೌಂಟ್ ನಂಬರ್ನ ಕೊಟ್ಟಿರ್ತೀರ, ಸೊ ಆ ಒಂದು ಅಕೌಂಟಿಗೆ ಒಂದರಿಂದ ಎರಡು ತಿಂಗಳ ಒಳಗಾಗಿ ನಿಮಗೆ ಒಂದು ಟ್ರೈನಿಂಗ್ ಮುಗಿದ ಒಂದರಿಂದ ಎರಡು ತಿಂಗಳ ಒಳಗಾಗಿ ಆ ಹಣನ ನಿಮ್ಮ ಒಂದು ಅಕೌಂಟಿಗೆ ಬರುತ್ತೆ. ಸೊ ಅದಾದ ನಂತರ ನಿಮ್ಮ ಒಂದು ಟೂಲ್ ಕಿಟ್ಗೆ ವೋಚರ್ ಬರುತ್ತೆ. ಸೊ ಆ ಒಂದು ವೋಚರಿಂದ ಒಂದು ಟೂಲ್ ಕಿಟ್ನ ಬುಕ್ನ ಕೂಡ ಮಾಡ್ಕೊಳ್ಬೋದು. ಅದಾದ ನಂತರ ಸ್ನೇಹಿತರೆ, ನಿಮಗೆ ಒಂದು ಬ್ಯಾಂಕ್ ಕಡೆಯಿಂದ ಯಾವ ರೀತಿ ಒಂದು ಲೋನ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಬ್ಯಾಂಕ್ ಕಡೆ ಒಂದು ಲೋನ್ ಕೊಡಬೇಕಪ್ಪ ಅಂತಂದರೆ ಅವರು ನಿಮ್ಮ ಒಂದು ಅಪ್ಲಿಕೇಶನ್ನ ಸಬ್ಮಿಟ್ ಆಗಿರುವಂಥ ಒಂದು ಪ್ರಿಂಟೌಟ್ನ ಸೊ ಅಲ್ಲಿ ಬ್ಯಾಂಕ್ ಕಡೆಯಿಂದ ನಿಮಗೆ ಒಂದು ಕಾಲ್ ಮಾಡ್ತಾರೆ. ಸೊ ಕಾಲ್ ಮಾಡಿಬಿಟ್ಟು ನಿಮ್ಮ ಒಂದು ಕೆಲಸ ಮಾಡುವಂಥ ಶಾಪ್ಗೆ ಬಂದು ವಿಸಿಟ್ ಮಾಡಿ, ಸೊ ನಿಮ್ಮ ಒಂದು ಕೆಲಸನ ನೋಡಿಬಿಟ್ಟು ಸೊ ಅವರು ನಿಮಗೆ ಎಷ್ಟು ಹಣನ ಒಂದು ಲೋನಾಗಿ ಕೊಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಸೊ ಅದಾದಮೇಲೆ ನಿಮಗೆ ಎಷ್ಟು ಹಣ ಲೋನ್ ಕೊಡಬೇಕಂತ ಅವರು ತಿಳ್ಕೊಂಡು ಸೊ ಲೋನ್ನ ಸ್ಯಾಂಕ್ಷನ್ ಮಾಡ್ತಾರೆ. ಸೊ ಲೋನ್ನ ಸ್ಯಾಂಕ್ಷನ್ ಮಾಡ್ಕೊಳ್ಳೋಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ರೆಡಿ ಮಾಡಿಕೊಂಡು ಬ್ಯಾಂಕಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಈ ಒಂದು ಪಿ ಎಂ ವಿಶ್ವಕರ್ಮ ಒಂದು ಲೋನ್ನ ಕೊಡ್ತಾರೆ. ಮೊದಲನೇದಾಗಿ ಸೊ ನಿಮ್ಮ ಒಂದು ಶಾಪ್ನ ನೋಡ್ತಾರೆ, ನಿಮ್ಮ ಒಂದು ಕೆಲಸ ಮಾಡುವಂಥ ಸ್ಥಳನ ನೋಡ್ತಾರೆ. ಸೊ ದೊಡ್ಡ ಮಟ್ಟದಲ್ಲಿ ನಿಮ್ಮ ಒಂದು ಕೆಲಸನ ಮಾಡ್ತಾ ಇದ್ದೀರಿ ಅಂತಂದರೆ ಸೊ ನಿಮಗೆ ಒಂದು ಲಕ್ಷದವರೆಗೆ ಒಂದು ಸಾಲನ ಕೊಡ್ ಕೊಡ್ತಾರೆ. ಸೊ ಆ ಒಂದು ಲೋನ್ನ ಯಾವ ಎಷ್ಟು ಎಷ್ಟು ಪರ್ಸೆಂಟ್ ಬಡ್ಡಿ ಇರುತ್ತೆ ಅಂತಂದರೆ ಸೊ ವಾರ್ಷಿಕವಾಗಿ ಐದು ಪರ್ಸೆಂಟ್ ಮಾತ್ರ ಬಡ್ಡಿ ಇರುವಂಥದ್ದು. ಸೊ ವರ್ಷಕ್ಕೆ ಐದು ಪರ್ಸೆಂಟ್ ಮಾತ್ರ ಬಡ್ಡಿ ಇರುವಂಥದ್ದು. ಸೊ ಬಹಳಷ್ಟು ಕಡಿಮೆ ಒಂದು ಪ್ರಮಾಣದಲ್ಲಿ ಈ ಒಂದು ಬಡ್ಡಿಯಲ್ಲಿ ನಿಮಗೆ ಹಣನ ಒಂದು ಲೋನ್ನ ಕೊಡ್ತಾ ಇರುವಂಥದ್ದು. ಸೊ ಈ ಒಂದು ಪಿ ಎಂ ವಿಶ್ವಕರ್ಮ ಒಂದು ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಅದನ್ನು ಹಾಕಿದ ನಂತರ ಸೊ ಲೋನ್ ಪಡೆಯುವವರಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿ ಒಂದು ಇರುವಂಥದ್ದು. ಸೊ ಈ ಒಂದು ರೂಲ್ಸ್ಗಳನ್ನು ಫಾಲೋ ಮಾಡುವಂಥದ್ದು. ಸೊ ಇಲ್ಲಿ ನಾನು ನೋಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಬೋದು. ಸೊ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಒಂದು ಈ ರೀತಿಯಾಗಿ ಪೇಜ್ ಓಪನ್ ಆದ ನಂತರ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಸೊ ಇಲ್ಲಿ ಕೆಳಗಡೆ ಲಾಗಿನ್ ಅಂತ ಇದೆ ಲೆಫ್ಟ್ ಸೈಡಲ್ಲಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಪ್ಲಿಕೆಂಟ್ ಆ್ಯಂಡ್ ಬೆನಿಫಿಷರಿ ಲಾಗಿನ್ ಅಂತ ಇದೆ. ಸೊ ಈ ಒಂದು ಫಸ್ಟ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಫಸ್ಟ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಮೊಬೈಲ್ ನಂಬರ್ನ ಹಾಕ್ತಾ ಇದ್ದೀನಿ. ಸಂಪೂರ್ಣವಾಗಿ ಒಂದು ಕ್ಯಾಪ್ಚಾ ಕೋಡ್ನ ಹಾಕ್ತಾ ಇದ್ದೀನಿ. ಸಂಪೂರ್ಣವಾಗಿ ಕ್ಯಾಪ್ಚಾ ಕೋಡ್ನ ಹಾಕಿದ್ದೀನಿ. ಹಾಕಿದ ನಂತರ ಈ ಕೆಳಗಡೆ ಲಾಗಿನ್ ಅನ್ನೋ ಆಪ್ಷನ್ ಇದೆ. ಸೊ ಲಾಗಿನ್ ಆಪ್ಷನ್ ಮೇಲೆ ಸೊ ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ನೀವು ಪಿ ಎಂ ವಿಶ್ವಕರ್ಮ ಯೋಜನೆ ಒಂದು ಅರ್ಜಿ ಸಲ್ಲಿಸುವಾಗ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಆ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಆ ಒಂದು ಬಂದಿರುವಂಥ ಒ ಟಿ ಪಿನ ಇಲ್ಲಿ ಸಂಪೂರ್ಣವಾಗಿ ಬಂದಿರುವಂಥ ಒ ಟಿ ಪಿನ ಸಂಪೂರ್ಣವಾಗಿ ಇಲ್ಲಿ ನೀವು ಫಿಲ್ ಮಾಡಬೇಕಾಗುತ್ತೆ. ಬಂದಿರುವಂಥ ಒ ಟಿ ಪಿನ ಸಂಪೂರ್ಣವಾಗಿ ಫಿಲ್ ಮಾಡಿದ ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ವೀಕ್ಷಕರೇ ನೋಡ್ಕೊಳ್ಬೋದು, ಇವರ ಒಂದು ಅಪ್ಲಿಕೇಶನ್ನ ಎಲ್ಲಿ ಒಂದು ನಿಂತಿದೆ ಅಂತ ನಿಮಗೆ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ಬೋದು, Aadhaar K Y C step one complete ಆಗಿದೆ. ನಂತರ P M Vishwakarma registration complete ಆಗಿದೆ. ಸೊ ಸರ್ಟಿಫಿಕೇಟ್ ಅಪ್ರೂವ್ ಆಗೋದಕ್ಕೆ ಮತ್ತು ಪೆಂಡಿಂಗ್ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಕೊಳ್ಬೋದು, ಇವರ ಒಂದು ಅಪ್ಲಿಕೇಶನ್ ನೋಡ್ಕೊಳ್ಬೋದು. ಇಲ್ಲಿ ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, ಡೇಟ್ ಕೂಡ ಇದೆ. ನಂತರ review pending by application status ನೋಡ್ಕೊಳ್ಳಿ. Review pending by D F O ಅಂತ ಇದೆ. ಇಲ್ಲಿ ನೋಡ್ಕೊಳ್ಬೋದು, application status review pending by D F O ಅಂದರೆ ಅವರಿಗೆ ಸದ್ಯದಲ್ಲೇ ಒಂದು ಟ್ರೈನಿಂಗ್ಗೆ ಕಾಲ್ ಬರುವಂಥದ್ದು. ಯಾಕಪ್ಪ ಅಂತಂದರೆ ಇವ್ರದ್ದು ಆಲ್ರೆಡಿ ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ಆಗಿದೆ, ಡಿ ಎಮ್ ಅವರ ಇಂದ ಅಪ್ರೂವಲ್ ಆಗಿದೆ, ನಂತರ ಡಿ ಎಫ್ ಒ ಅವರ ಹತ್ತಿರ ಒಂದು ಪೆಂಡಿಂಗ್ ಇದೆ. ಸೊ ಇವರಿಂದ ಅಪ್ರೂವಲ್ ಆಯ್ತಂದರೆ ಇವರಿಗೆ ಟ್ರೈನಿಂಗ್ಗೆ ಕಾಲ್ ಬರುತ್ತೆ. ಸೊ ಅಲ್ಲಿಂದ ಇವರಿಗೆ ಒಂದು ಆರರಿಂದ ಏಳು ದಿನಗಳವರೆಗೆ ಒಂದು ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಮುಗಿದ ನಂತರ ಸೊ ಇವರಿಗೆ ಒಂದು ಟ್ರೈನಿಂಗ್ ಅಮೌಂಟ್ ಕೂಡ ಬರುತ್ತೆ. ಅಮೌಂಟ್ ಬಂದ ನಂತರ ಸೊ ವೋಚರ್ಗೆ ಒಂದು ಅಪ್ಲೈ ಮಾಡ್ಬೋದು. ಅಲ್ಲಿ ಅದಾದ ನಂತರ ಸೊ ಬ್ಯಾಂಕಿಂದ ಒಂದು ಲೋನ್ನ ಕೊಡುವಂಥದ್ದಾಗಿರುತ್ತೆ. ಸೊ ಈ ಒಂದು ಬ್ಯಾಂಕ್ ಕಡೆಯಿಂದ ಲೋನ್ ಕೊಟ್ಟ ನಂತರ ಸೊ ಈ ಒಂದು ಬ್ಯಾಂಕ್ ಕಡೆಯಿಂದ ಲೋನ್ ತೆಗೆದುಕೊಂಡ ನಂತರ ಅವರಿಗೆ ಹದಿನೆಂಟು ತಿಂಗಳ ಒಳಗೆ ಈ ಒಂದು ಲೋನ್ನ ಮರುಪಾವತಿ ಮಾಡಬೇಕಾಗುತ್ತೆ. ಸೊ ಮರುಪಾವತಿ ಮಾಡಿದ ನಂತರ ಆವಾಗ ಮತ್ತೆ ಇವರಿಗೆ ಎರಡು ಲಕ್ಷಗಳವರೆಗೆ ಒಂದು ಲೋನ್ನ ಕೊಡುವಂಥ ಒಂದು ಯೋಜನೆ ಆಗಿರುವಂಥದ್ದು. ಸೊ ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ನ ಸ್ಟೇಟಸ್ನ ನೋಡ್ಕೊಳ್ಬೋದು, review pending by D F O ಅಂತ. ಸೊ ಇವರು ಇವರದು ಒಂದು ಇದೇ ರೀತಿಯಾಗಿರುವಂಥದ್ದು. ಸೊ ಅಪ್ಲಿಕೇಶನ್ನು ಅಪ್ಲಿಕೇಶನ್ ಹಾಕಿದ್ದಾರೆ. ಹಾಕಿದ ನಂತರ ಏನು ಮಾಡಿದಾರೆಪ್ಪ ಅಂತಂದರೆ ಸೊ ಅಪ್ಲಿಕೇಶನ್ನ ಮೊಬೈಲ್ನಲ್ಲಿ ಎಡಿಟ್ ಮಾಡಿದ್ದಾರೆ. ಸೊ ಎಡಿಟ್ ಮಾಡಿಬಿಟ್ಟು ಹಾಗೆ ಬಿಟ್ಟಿದ್ದಾರೆ, ಸಂಪೂರ್ಣವಾಗಿ ಸಬ್ಮಿಟ್ ಮಾಡಿಲ್ಲ. ಸೊ ಇದರಿಂದಾಗಿ ಇವರ ಒಂದು ಅಪ್ಲಿಕೇಶನ್ ಗ್ರಾಮ ಪಂಚಾಯತಲ್ಲಿ ತೋರಿಸ್ತಾ ಇರಲಿಲ್ಲ. ಸೊ ಇದರಿಂದಾಗಿ ಇವರು ಒಂದು ಅಪ್ಲಿಕೇಶನ್ ಹಾಕಿ ಸುಮಾರು ಈಗ ಇಲ್ಲಿವರೆಗೆ ಒಂದು ಹತ್ತರಿಂದ ಹನ್ನೊಂದು ತಿಂಗಳಾಗಿದೆ. ಸೊ ಇವಾಗ ಏನು ಮಾಡಿದಪ್ಪ ಅಂತಂದರೆ ಅಪ್ಲಿಕೇಶನ್ ಎಡಿಟ್ ಮಾಡಿ ಸಂಪೂರ್ಣವಾಗಿ ಸಬ್ಮಿಟ್ ಮಾಡಿದ ನಂತರ ಏಳನೇ ತಿಂಗಳಲ್ಲಿ ಮತ್ತೆ ಕೂಡ ಒಂದು ಅಪ್ಲಿಕೇಶನ್ ಸರಿಯಾಗಿ ಸಬ್ಮಿಟ್ ಮಾಡಿದ ನಂತರ ಅಲ್ಲಿಂದ ಈ ಒಂದು ಡೇಟ್ನ ಬಂದಿರುವಂಥದ್ದು. ಸೊ ಇಷ್ಟು ಮಾಹಿತಿಯಾಗಿತ್ತು ಸ್ನೇಹಿತರೆ. ಈ ಒಂದು ಮಾಹಿತಿನ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಪಿ ಎಂ ವಿಶ್ವಕರ್ಮ ಬಗ್ಗೆ ಒಂದು ಯೋಜನೆಯ ಒಂದು ಡೌಟ್ಸ್ಗಳನ್ನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಮತ್ತೆ ಏನಾದರೂ ಡೌಟ್ಸ್ಗಳಿದ್ದರೆ ಸೊ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ. ಆ ಒಂದು ಡೌಟ್ಸ್ಗಳನ್ನ ಕ್ಲಿಯರ್ ಮಾಡೋದಕ್ಕೆ ನಾನು ಮತ್ತೊಂದು ವಿಡಿಯೋ ಮಾಡ್ತೀನಿ. ಸೊ ಅಲ್ಲಿವರೆಗೂ ಸ್ನೇಹಿತರೆ ಈ ಒಂದು ವಿಡಿಯೋದನ್ನು ಲೈಕ್ ಮಾಡಿ, ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಸೊ ಮುಂದೆಯೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಬರ್ತಾ ಇರ್ತವೆ. ಸೊ ಅದಕ್ಕೂ ಇನ್ನೂ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನಲ್ಲಿ ಬರುವಂಥ ವಿಡಿಯೋಗಳು ತಮಗೆ ಇಷ್ಟ ಆಗಿದ್ದರೆ ನಿಮ್ಮ ಒಂದು ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಪ್ರಾರಂಭದಿಂದ ಕೊನೆಯವರೆಗೂ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋ ಅಲ್ಲಿವರೆಗೂ ನಮಸ್ಕಾರ.
Yeah.